ಇದು ಪಿತೃಮಾಸ, ಪಿತೃಪಕ್ಷ ಅಂತ ಹೇಳ್ತೀವಿ. ಪಿತೃಪಕ್ಷದಲ್ಲಿ ನಾವು ಹಿರಿಯರಿಗೆ ಕರೆದು ಅವರು ಊಟ ತಿಂಡಿ ಇಟ್ಟು ಅವ್ರ ಆಶೀರ್ವಾದ ಪಡೆಯುವಂಥ ಸಮಯ. ಅವ್ರಿಗೇನು ಎಡೆ ಇಡ್ತೀವೋ ಅದನ್ನು ಇಟ್ಟು ಅವ್ರಿಗೇನು ರೀತಿ ಮಾಡ್ತೀವೋ ಅದನ್ನೆಲ್ಲ ಮಾಡಿ ಅವರ ಆಶೀರ್ವಾದ ಪಡೆದ್ರೆ ನಮಗೆ ಜೀವನದಲ್ಲಿ ಏಳಿಗೆ ಆಗುತ್ತೆ, ಯಾವುದೇ ರೀತಿ ತೊಂದರೆ ಇಲ್ಲದೇ ಆಗತ್ತೆ ಅಂತ ಹೇಳ್ತಾರೆ. ಇನ್ನು ಈ ಪಿತೃಪಕ್ಷ ಸಮಯದಲ್ಲಿ ಮಾಡುವ ಶ್ರಾದ್ದ ವಿಧಿಗಳಿಗೆ ಪಿಂಡ ಪ್ರದಾನ ತುಂಬ ಮುಖ್ಯ. ಅದರಲ್ಲೂ ಅದನ್ನು ಕಾಗೆಗಳಿಗೆ ಆಹಾರವಾಗಿ ನೀಡ್ತಾರೆ. ತಮ್ಮ ಪೂರ್ವಜರು ಮುಕ್ತಿ ಮತ್ತು ಶಾಂತಿಯನ್ನು ಪಡೆಯುತ್ತಾರೆ ಅಂತ ಒಂದು ನಂಬಿಕೆ ಇದೆ. ಇದರಿಂದ ಸಂತೃಪ್ತಗಳ ಪೂರ್ವಜರು ನಮ್ಮ ಸಂತಾನಕ್ಕೆ, ಅಂದರೆ ಅವರ ಕುಟುಂಬದವ್ರಿಗೆ ಆಶೀರ್ವಾದ ನೀಡ್ತಾರೆ. ಇದರಿಂದ ಎಲ್ಲ ರೀತಿಯ ಪಿತೃದೋಷಗಳು ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ಈ ಸಮಯದಲ್ಲಿ ಪಿತೃಗಳು ನಮ್ಮ ಸುತ್ತಮುತ್ತ ಓಡಾಡ್ತಾ ಇರ್ತಾರೆ ಅನ್ನೋ ನಂಬಿಕೆನೂ ಕೂಡ ಇದೆ. ಈ ವಿಡಿಯೋದಲ್ಲಿ ನಾನು ನಮ್ಮ ಸುತ್ತಮುತ್ತ ಯಾವ ರೂಪದಲ್ಲಿ ಓಡಾಡ್ತಾರೆ ಮತ್ತು ಕಾಗೆಗಳಿಗೆ ಯಾಕೆ ಆಹಾರ ನೀಡ್ತಾರೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಿದ್ದೀರೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇನ್ನು ನಮ್ಮ ಪೂರ್ವಜರು ಕಾಗೆಗಳಿಗೆ ಮಾತ್ರ ಯಾಕೆ ಆಹಾರ ನೀಡ್ತಾರೆ ಅಂದರೆ, ನಮ್ಮ ಹಿಂದೂ ಧರ್ಮದ ಪ್ರಕಾರ ಕಾಗೆ ಯಮ ಅಥವಾ ಯಮನ ವಾಹನ ಅಥವಾ ಯಮನ ಚಿಹ್ನೆ ಅಂತ ಕೂಡ ಪರಿಗಣಿಸ್ತಾರೆ. ಇನ್ನು ಯಮಧರ್ಮರಾಜ ಅಂದರೆ ಮೃತದೇವ. ಪಿತೃಪಕ್ಷದ ಸಮಯದಲ್ಲಿ ಪೂರ್ವಜರ ಆತ್ಮಗಳು ಭೂಮಿಗೆ ಬಂದು ಕಾಗೆ ರೂಪದಲ್ಲಿ ಆಹಾರವನ್ನು ತೆಗೆದುಕೊಳ್ತಾರೆ ಅನ್ನೋ ನಂಬಿಕೆ ಇದೆ. ನಾವು ನೀಡೋ ಆಹಾರವನ್ನು ಕಾಗೆಗಳು ಸೇವಿಸಿದಾಗ ನಮ್ಮ ಪೂರ್ವಜರು ತೃಪ್ತಿ ಆಗ್ತಾರೆ, ಅವರ ಆತ್ಮ ವಿಶ್ರಾಂತಿಯನ್ನು ಪಡುತ್ತೆ, ನಮ್ಗೆ ಆಶೀರ್ವಾದ ಸಿಗುತ್ತೆ ಅಂತ ಹೇಳ್ತಾರೆ. ನೀವು ನೋಡಿರ್ಬೋದು, ಕೆಲವೊಂದು ಕಡೆ 11 ದಿನಕ್ಕೆ ಎಡೆ ಇಡ್ತಾರೆ. ಎಡೆ ಇಟ್ಟಾಗ ಅಲ್ಲಿ ಎಲ್ಲ ಥರ ತಿಂಡಿಗಳನ್ನ ಮಾಡಿ ತೊಗೊಂಡೋಗಿ ಇಟ್ಟಾಗ ಸ್ವಲ್ಪ ದೂರ ಹೋಗ್ತಾರೆ. ಆವಾಗ ಅಲ್ಲಿ ಕಾಗೆ ಬಂದು ಏನಾದರೂ ಆಹಾರನ ತಗೊಂಡ್ರೆ ನಮ್ಮ ಪೂರ್ವಜರು ಬಂದು ತಿಂದರು ಅಂತ ಒಂದು ನಂಬಿಕೆ ಬರುತ್ತೆ. ಅಕಸ್ಮಾತ್ ಅದು ತಿನ್ನಲಿಲ್ಲ ಅಂದರೆ ಅವರು ಅವಾಗ ಮತ್ತೆ ಇನ್ನೊಬ್ರ ಕೈಲಿ, ಅವ್ರ ಪ್ರೀತಿ ಪಾತ್ರರ ಕೈಲಿ ಪೂಜೆ ಮಾಡಿಸ್ತಾರೆ. ಯಾರ್ಯಾರು ಇರ್ತಾರೋ ಅವರು ಅವ್ರ ಕೈಲೆಲ್ಲ ಪೂಜೆ ಮಾಡಿಸಿ ಆಮೇಲೆ ತಿನ್ನುತ್ತೆ. ಕೆಲವೊಂದು ಸರಿ ಆ ಪ್ರೀತಿಯವರು ಹೋದವ್ರಿಗೆ ಮತ್ತೇನೋ ಸರಿ ಪೂಜೆ ಮಾಡಿದ್ಮೇಲೂ ಕೂಡ ತಿಂದ್ಕೊಂಡು ಹೋಗಿರೋ ಉದಾಹರಣೆಗಳು ಇದೆ. ಇನ್ನು ನಾವು ಶ್ರಾದ್ದ ಮಾಡೋ ದಿನ ಅಂದರೆ ಎಡೆ ಇಡೋ ದಿನ ಕೂಡ ನಾವು ಮನೆ ಮೇಲೆ ಕಾಗೆಗೆ ಆಹಾರ ನೀಡ್ತೀವಿ. ಅದನ್ನು ಕಾಗೆ ಏನಾದ್ರು ಬಂದು ತಿಂದರೆ ಈ ಕೆಲವೊಂದು ಸರಿ ಇಟ್ಟ ತಕ್ಷಣ ಕಾಗೆ ತಿನ್ನುತ್ತೆ, ಕೆಲವೊಂದು ಸರಿ ಇಟ್ಟು ಸ್ವಲ್ಪ ದಿನ ಸ್ವಲ್ಪ ಹೊತ್ತಾದಮೇಲೆ, ಸಾರಿ ಸ್ವಲ್ಪ ದಿನ ಅಲ್ಲ, ಸ್ವಲ್ಪ ಹೊತ್ತಾದಮೇಲೆ ಬಂದು ಕಾಗೆ ತಿನ್ಕೊಂಡು ಹೋಗಿರುತ್ತೆ. ಆ ರೀತಿ ತಿನ್ಕೊಂಡು ಹೋದರೆ ನಮ್ಮ ಪೂರ್ವಜರು ನಮಗೆ ಆಶೀರ್ವಾದ ಮಾಡಿದ್ರು ಅನ್ನೋ ಅರ್ಥ ಇದೆ. ಇದೇ ಕಾರಣಕ್ಕೆ ನಾವು ಮನೆ ಮೇಲೆ ಕೂಡ ತಟ್ಟೆಯಲ್ಲಿ ಒಂದಷ್ಟು ಆಹಾರಗಳನ್ನ ತೊಗೊಂಡೋಗಿ ಇಡೋದು. ಮತ್ತು ಮನೆಯಲ್ಲೂ ಕೂಡ ಬಾಗಿಲು ಎಡೆ ಎಲ್ಲ ಇಟ್ಮೇಲೆ ಅಲ್ಲಿ ಯಾರೂ ಇಲ್ದೇ ಬಾಗಿಲು ಹಾಕ್ಕೊಂಡು ಹೊರಗಡೆ ಹೋಗಬೇಕು. ಮತ್ತು ಹೊರಗಡೆ ಹೋದ ಸಮಯದಲ್ಲಿ ಬಾಗಿಲಲ್ಲಿ ಕುತ್ಕೋಬಾರ್ದು. ಬಾಗ್ಲ ಹತ್ರ ತುಂಬ ಮಾತಾಡ್ಕೊಂಡು ಕೂತ್ಕೊಳ್ಳೋದು, ಹರಟೆ ಹೊಡೆಯೋದು, ಜೋರು ಸೌಂಡ್ ಹಾಕ್ಕೊಳ್ಳೋದು, ಏನೋ ಮಾಡ್ತಾ ಇರೋದು ಅದೆಲ್ಲ ಮಾಡಬಾರ್ದು. ಸೈಲೆಂಟಾಗಿ ಇರಬೇಕು ಅಂತ ಹೇಳ್ತಾರೆ. ಇನ್ನು ಕಾಗೆಗಳಿಗೆ ನಾವು ಆಹಾರ ನೀಡೋದಕ್ಕೆ ಒಂದು ಕತೆ ಇದೆ. ಏನಪ್ಪ ಅದು ಅಂದರೆ, ಇದು ಶ್ರೀ ರಾಮ ಮತ್ತು ಸೀತೆ ಲಕ್ಷ್ಮಣ ಎಲ್ಲ ವನವಾಸದಲ್ಲಿದ್ದಾಗ ನಡೆದ ಘಟನೆ.
ಏನಪ್ಪ ಅದು ಅಂದರೆ, ಅಲ್ಲ ಸೀತಾದೇವಿಗೆ ಒಂದು ಕಾಗೆ ಏನು ಮಾಡುತ್ತೆ, ಬಂದು ಕಚ್ಚಿಬಿಡುತ್ತೆ ಸೀತಾದೇವಿಯ ಪಾದನ. ಕಚ್ಚಿದಾಗ ಅವಳು ಅದು ಸ್ವಲ್ಪ ಗಾಯ ಆಗುತ್ತಲ್ಲ, ಅವಾಗ ಅವಳಿಗೆ ನೋವು ತಡೆಯೋಕ್ಕಾಗ್ದೇ ಒದ್ದಾಡ್ತಾ ಇರ್ತಾಳೆ. ಆ ನೋವನ್ನು ರಾಮ ನೋಡಿ ತಡೆಯೋಕ್ಕಾಗ್ದೇ ಆ ಕಾಗೆಗೆ ಒಂದು ಬಾಣನ ಹೊಡಿತಾನೆ. ಆ ಬಾಣದ ಪೆಟ್ಟಿಗೆ ಕಾಗೆನೂ ಬಿದ್ದೋಗ್ಬಿಡುತ್ತೆ, ಅದ್ರ ನೋವು ತಡೆಯೋಕ್ಕಾಗ್ತಾ ಇರಲ್ಲ. ಆವಾಗ ಆ ಕಾಗೆಗೆ ತನ್ನ ತಪ್ಪನ್ನ ಅರಿವಾಗುತ್ತೆ. ನಾನು ಸುಮ್ಮನಿದ್ದ ಸೀತಾದೇವಿಗೆ ಈ ರೀತಿ ಮಾಡಿದೆ, ಹಾಗಾಗಿ ನನಗೂ ಅದೇ ರೀತಿ ಆದಾಗ ಎಷ್ಟು ನೋವಾಯಿತು ಅನ್ನೋದು ಅರಿವಾಗಿ ಅದು ಆ ಕಾಗೆ ಬಂದು ಸೀತಾ ಮತ್ತು ರಾಮನ ಕ್ಷಮೆಯನ್ನು ಕೇಳುತ್ತೆ. ಆವಾಗ ಆಮೇಲೆ ಸೀತಾ ಮತ್ತು ರಾಮ ಇಬ್ಬರು ಕ್ಷಮಿಸ್ತಾರೆ. ಆದರೆ ಒಂದು ತಪ್ಪು ಮಾಡಿರ್ತಾನೆ ರಾಮ, ಏನಪ್ಪ ಅಂದರೆ ಅದಕ್ಕೆ ಬಾಣ ಬಿಟ್ಟಿರ್ತಾನೆ. ಹಾಗಾಗಿ ನಿನಗೆ ಒಂದು ವರ ಕೊಡ್ತೀನಿ ಅಂತ ಹೇಳ್ಬಿಟ್ಟು, ಇನ್ನು ಮುಂದೆ ನಮ್ಮ ಪೂರ್ವಜರು ಏನಾದರೂ ಮೋಕ್ಷ ಪಡಿಬೇಕು ಅಂದರೆ ಅದು ನಿನ್ನ ಮುಖಾಂತರನೇ ಪಡಿಬೇಕು. ನಮ್ಮ ಪೂರ್ವಜರಿಗೆ ಎಡೆ ಇಟ್ಟಾಗ ನಿನಗೆ ಆಹಾರ ಕೊಟ್ಟರೆ ಅದು ನಿನ್ನ ಮುಖಾಂತರ ನಮ್ಮ ಪೂರ್ವಜರಿಗೆ ತಲುಪೋ ಹಾಗೆ ಆಗಲಿ ಅಂತ ವರಾನ ನೀಡ್ತಾನೆ. ಇನ್ನು ಕಾಗೆ ಅಲ್ಲದೇ ನಾವು ಇನ್ನಿತರ ಯಾವ ಪ್ರಾಣಿಗಳ ಮುಖಾಂತರ ನಮ್ಮ ಮನೆಗೆ ಹಿರಿಯರು ಬಂದಿದ್ದಾರೆ ಅನ್ನೋದನ್ನ ಹೇಳ್ತೀನಿ. ಆಮೇಲೆ ಕಾಗೆ ಮನೆ ಹತ್ರ ಈ ಸಮಯದಲ್ಲಿ ಬಂದಾಗ ಕಾಗೆನ ಓಡಿಸ್ಬಾರ್ದು. ಕಾಗೆ ಒಂದಷ್ಟು ಕಾಳು ಆಹಾರನ ನೀಡಿದ್ರೆ ಅವರು ತೃಪ್ತಿಯಾಗಿ ಆಶೀರ್ವಾದ ಮಾಡಿ ಹೋಗ್ತಾರೆ. ಅದನ್ನು ಯಾವುದೇ ಕಾರಣಕ್ಕೂ ಓಡಿಸ್ಬಾರ್ದು, ಬೈಬಾರ್ದು. ಆವಾಗ ಪಿತೃಗಳಿಗೆ ಬೇಜಾರಾಗುತ್ತೆ. ಇನ್ನು ನೆಕ್ಸ್ಟು ನಾಯಿ. ನಮ್ಮ ಮನೆ ಹತ್ರ ಏನಾದರೂ ನಾಯಿ ಸುತ್ತಮುತ್ತ ಈ ಸಮಯದಲ್ಲಿ ಏನಾದ್ರು ಓಡಾಡ್ತಿದ್ರೆ ನಾಯಿನ ಓಡಿಸ್ಬಾರ್ದು. ನಾಯಿ ಆಹಾರ ಹಾಕಿದ್ರೆ ಅದು ತಿನ್ಕೊಂಡು ಹೊರಟೋಗ್ಬಿಡುತ್ತೆ. ಆ ನಾಯಿನೇನಾದ್ರು ಓಡಿಸಿದ್ರೆ ಅವರು ನಾಯಿ ರೂಪದಲ್ಲೂ ಬಂದಿರ್ತಾರೆ. ಯಾಕಂದರೆ ಇದು ಕೂಡ ಯಮನ ಸಂದೇಶವಾಹಕ ಅಂತ ಹೇಳ್ತಾರೆ. ಹಾಗಾಗಿ ನಾಯಿ ಏನಾದರೂ ನಮ್ಮ ಮನೆ ಹತ್ರ ಕಂಡ್ರೆ ಈ ಸಮಯದಲ್ಲಿ ಬೈದು ಒಡೆದು ಓಡಿಸ್ತೇನೆ, ಅದಕ್ಕೂ ಕೂಡ ಆಹಾರ ಹಾಕಿ ಕಳಿಸ್ಬೇಕು. ಇನ್ನು ಇರುವೆಗಳು, ಮನೆ ಹತ್ರ ಈ ಸಮಯದಲ್ಲಿ ಏನಾದ್ರು ಇರುವೆಗಳು ಕಂಡ್ರೆ ಅದನ್ನು ಓಡಿಸ್ಬಾರ್ದು, ಅದನ್ನು ಸಾಯಿಸ್ಲೂಬಾರ್ದು. ಅದಕ್ಕೇನು ಮಾಡಬೇಕಪ್ಪ ಅಂದರೆ ಈ ಸಮಯದಲ್ಲಿ ಸಕ್ಕರೆಯನ್ನು ಹಾಕಬೇಕು. ಸಕ್ಕರೆಯನ್ನು ಹಾಕಿದ್ರೆ ಅದು ಎತ್ಕೊಂಡು ಅದ್ರ ಗೂಡಿಗೆ ಹೊರಟೋಗ್ಬಿಡುತ್ತೆ. ಸ್ವಲ್ಪ ಹೊತ್ತಿರುತ್ತೆ, ಆಮೇಲೆ ಸಕ್ಕರೆ ಎಲ್ಲ ಎತ್ಕೊಂಡು ಹೊರಟೋಗ್ಬಿಡುತ್ತೆ. ಆವಾಗ ನಮ್ಮ ಪೂರ್ವಜರು ಏನಾದರೂ ಅಲ್ಲಿದ್ದರೆ ಅದನ್ನು ತಿನ್ಕೊಂಡು ಸಂತೋಷವಾಗಿ ಹೋಗ್ತಾರೆ ಆಶೀರ್ವಾದ ಮಾಡಿ. ಹಾಗಾಗಿ ಇರುವೆಗಳನ್ನೂ ಕೂಡ ಓಡಿಸ್ಬಾರ್ದು. ಮತ್ತು ಬಡವರು ಅಥವಾ ನಿರ್ಗತಿಕರು ಏನಾದ್ರು ಬಂದರೆ ಈ ಸಮಯದಲ್ಲಿ ಅವ್ರನ್ನ ಅವಮಾನ ಮಾಡಿ ಬರಿಗೈಲಿ ಕಳಿಸ್ಬಾರ್ದು. ಆವಾಗ ಅದನ್ನು ನೋಡಿದ ನಮ್ಮ ಪೂರ್ವಜರಿಗೆ ತುಂಬ ಬೇಜಾರಾಗುತ್ತೆ. ಇದು ಅದೇ ಅವರ ಹೆಸರಲ್ಲಿ ನಾವೇನಾದರೂ ಅವ್ರಿಗೆ ಸಹಾಯ ಮಾಡಿದ್ರೆ ಅದು ಅವ್ರಿಗೆ ತುಂಬ ಖುಷಿಯಾಗಿ ಅವರ ಆಶೀರ್ವಾದ ಮಾಡಿಬಿಟ್ಟು ಹೋಗ್ತಾರೆ. ಇನ್ನು ನಮ್ಮ ಮನೆಯ ಹತ್ರ ಹಸು ಬಂದರೆ, ಹಸು ಯಾವುದೇ ಸಮಯದಲ್ಲಿ ಬಂದರೂ ಕೂಡ ತುಂಬ ಒಳ್ಳೆಯದು. ಮಹಾಲಕ್ಷ್ಮಿ ಆಗಮನ ಅಂತ ಹೇಳ್ತಾರೆ. ಹಸುಗೆ ನಾವು ಈ ಸಮಯದಲ್ಲಿ ಬಂದಾಗ ಓಡಿಸ್ತೇನೆ ಅದಕ್ಕೆ ಆಹಾರ ನೀಡಬೇಕು. ಆಹಾರ ನೀಡಿದ್ರೆ ಅದು ಆಶೀರ್ವಾದ ಮಾಡಿದ್ರೆ ನಮ್ಮ ಮನೆಯಲ್ಲಿರುವ ಎಂಥ ದೋಷಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ. ಅದರಲ್ಲೂ ಈ ಸಮಯದಲ್ಲಿ ಏನಾದ್ರು ಆಹಾರ ಬಂದು ಆಹಾರ ತಿಂದರೆ ಅದು ಪಿತೃದೋಷ ನಿವಾರಣೆ ಆಗಿ ಎಲ್ಲ ರೀತಿಯ ದೋಷಗಳು ನಿವಾರಣೆಯಾಗಿ ನಮಗೆ ಬಂದಿರೋ ಸಂಕಟಗಳೆಲ್ಲ ನಿವಾರಣೆಯಾಗಿ ನಮಗೆ ಮುಂದೆ ಒಳ್ಳೆಯ ಜೀವನ, ಒಳ್ಳೆಯ ದಾರಿ ತೋರಿಸುತ್ತೆ. ನಮ್ಮ ಜೀವನದಲ್ಲಿ ಅಭಿವೃದ್ಧಿ ಆಗ್ತೀವಿ ಅನ್ನೋ ನಂಬಿಕೆ ಇದೆ.
ಈ ಹಸುವಿಗೆ ಈ ಸಮಯದಲ್ಲಿ ಮಾತ್ರ ಅಲ್ಲ, ಯಾವುದೇ ಸಮಯದಲ್ಲಿ ಕೂಡ ಯಾವುದೇ ಮನೆ ಹತ್ರ ಹಸು ಬಂದರೆ ಅದಕ್ಕೆ ಹೊಡಿಬಾರ್ದು, ಬೈಬಾರ್ದು, ಓಡಿಸ್ಬಾರ್ದು. ಅದಕ್ಕೆ ಸ್ವಲ್ಪ ಆಹಾರ ನೀಡಿದ್ರೆ ಅದು ತಿನ್ಕೊಂಡು ಹೊರಟೋಗ್ಬಿಡುತ್ತೆ. ಹಾಗಾಗಿ ಹಸುಗೆ ಆಹಾರ ನೀಡಿದ್ರೆ ತುಂಬ ಒಳ್ಳೆಯದು. ಅದು ಮಹಾಲಕ್ಷ್ಮಿ ಆಶೀರ್ವಾದ ಆಗುತ್ತೆ. ಮತ್ತು ಹಸುವಿನಲ್ಲಿ ಎಲ್ಲ ರೀತಿಯ ದೇವರುಗಳು ಇರೋದ್ರಿಂದ ನಮಗೆ ಎಲ್ಲರ ಆಶೀರ್ವಾದ ಸಿಗತ್ತೆ. ಇದಿಷ್ಟು ನಾವು ನಮ್ಮ ಮನೆಯ ಹತ್ರ ಪೂರ್ವಜರು ಯಾವ ರೂಪದಲ್ಲಿ ಬರ್ತಾರೆ ಮತ್ತು ಕಾಗೆಗೆ ಯಾಕೆ ನಾವು ಹೆಚ್ಚು ಪ್ರಧಾನವಾಗಿ ಆಹಾರನ ನೀಡ್ತೀವಿ ಅನ್ನೋ ವಿಡಿಯೋ. ಜೊತೆಗೆ ನಾವು ಈ ರೀತಿ ಏನಾದ್ರು ಶ್ರದ್ಧಾ ಮಾಡಿ ಪೂರ್ವಜರು ಆಶೀರ್ವಾದ ಏನಾದರೂ ಮಾಡಿದ್ರೆ ನಮಗೆ ಯಾವುದೇ ಕೆಲಸಗಳು ಅರ್ಧಕ್ಕೆ ನಿಂತಿರೋ ಕೆಲಸಗಳೆಲ್ಲ ಪೂರ್ಣ ಆಗುತ್ತೆ. ನಮ್ಮ ಮನೆಯಲ್ಲಿ ಏನಾದರೂ ಶುಭ ಸಮಾರಂಭಗಳಾಗ್ತಾ ಇಲ್ಲ ಅಂದರೆ ಶುಭ ಸಮಾರಂಭಗಳು ನಡೆಯುತ್ತೆ. ಕೆಲವೊಂದು ಸರಿ ಎಷ್ಟೇ ದುಡಿದ್ರೂ ನಮಗೆ ಹಣ ಕೈ ಎತ್ತಲ್ಲ, ಅಥವಾ ಹಣ ಬಂದರೂ ಕೂಡ ಮನೆಗೆ ತಂದಾಗೆ ಅದು ಇದು ಅಂತ ಖರ್ಚಾಗಿ ಹೊರಟೋಗ್ಬಿಡುತ್ತೆ. ಈ ರೀತಿ ಎಲ್ಲ ಇದ್ದಾಗ ಅದು ಪಿತೃದೋಷ ಇದೆ ಅಂತಲೇ ಅರ್ಥ. ಆವಾಗ ಏನು ಮಾಡಬೇಕು ಆ ಪಿತೃಗಳಿಗೆ ಅಂದರೆ ಈ ನಾವು ಯಾವ ಸಮಯದಲ್ಲಿ ಅಂದರೆ ಕೆಲವೊಬ್ಬರು ಮಾತ್ರ, ಕೆಲವೊಂದಷ್ಟು ಜನ ಈ ಪಿತೃಮಾಸದಲ್ಲಿ ಎಡೆ ಇಡ್ತಾರೆ, ಇನ್ನು ಕೆಲವೊಂದಷ್ಟು ಜನ ಬೇರೆ ಬೇರೆ ಹಬ್ಬಗಳಲ್ಲಿ ಬೇರೆ ಬೇರೆ ಸಮಯದಲ್ಲಿ ಎಡೆ ಇಡ್ತಾರೆ. ಅಂದರೆ ಗೌರಿ ಹಬ್ಬ, ಗಣೇಶನ ಹಬ್ಬ, ದೀಪಾವಳಿ ಹಬ್ಬ, ಸಂಕ್ರಾಂತಿ, ಯುಗಾದಿ, ಉಪವಾಸ, ಈ ಥರ ತುಂಬ ಹಬ್ಬಗಳಲ್ಲಿ ಎಡೆ ಇಡ್ತಾರೆ. ಈ ಸಮಯದಲ್ಲಿ ಅವರು ಯಾವ ಸಮಯದಲ್ಲಿ ಎಡೆ ಇಡ್ತಾರೋ ಅವಾಗ ಶ್ರದ್ಧಾಭಕ್ತಿಯಿಂದ ಎಡೆ ಇಟ್ಟು ಹಿರಿಯರನ್ನು ಸ್ಮರಿಸ್ಕೊಂಡು ಅವರ ಆಶೀರ್ವಾದ ಪಡೆದ್ರೆ ನಮಗೆ ಜೀವನದಲ್ಲಿ ಎಲ್ಲ ರೀತಿ ಶುಭ ಕಾರ್ಯಗಳು ಆಗುತ್ತೆ. ಮದುವೆ ಆಗಿಲ್ಲ ಅಂದರೆ ಮದುವೆ ಆಗುತ್ತೆ, ಮಗು ಆಗಿಲ್ಲ ಅಂದರೆ ಮಗು ಆಗುತ್ತೆ. ಮತ್ತು ನಾವು ಯಾವುದೇ ಕೆಲಸ ಕೈ ಹಾಕಿದ್ರೂ ಕೂಡ ಎಲ್ಲದರಲ್ಲೂ ಏಳಿಗೆಯನ್ನು ಲಭಿಸುತ್ತೆ. ಹಾಗಾಗಿ ನಾವು ಈ ಪಿತೃಮಾಸದಲ್ಲಿ ಏನು ಮಾಡ್ತೀವಿ ಅಥವಾ ನಾವು ಯಾವ ಸಮಯದಲ್ಲಿ ಎಡೆ ಇಡ್ತೀವೋ ಅದನ್ನು ನಾವು ಹಿರಿಯರು ಯಾವ ರೀತಿ ನಡ್ಸ್ಕೊಂಡು ಬಂದಿದ್ದಾರೋ ಅದೇ ರೀತಿ ನಡ್ಸ್ಕೊಂಡು ಬರಬೇಕು. ಆವಾಗ ಅವ್ರಿಗೆ ತೃಪ್ತಿ ಆಗುತ್ತೆ. ನಾವು ದೇವರ ಪೂಜೆಯಲ್ಲಿ ಒಂದು ಚೂರು ಲೋಪ ಆದರೂ ಅದನ್ನು ಮತ್ತೆ ಇನ್ನೊಂದು ಪೂಜೆ ಮಾಡಿ ಅಥವಾ ಏನಾದರೂ ಮಾಡಿ ಸರಿ ಮಾಡ್ಕೋಬೋದು. ಆದರೆ ಪಿತೃದೋಷ ಆದರೆ ಮಾತ್ರ ಯಾವುದೇ ಕಾರಣಕ್ಕೂ ಅದರಿಂದ ಹೊರಗಡೆ ಬರೋದು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಪಿತೃದೋಷ ಬರದೇ ಇರೋ ಹಾಗೆ ನಾವು ಯಾವ ಸಮಯದಲ್ಲಿ ಎಡೆಯನ್ನು ಇಟ್ಟು ಪೂಜೆ ಮಾಡ್ತೀವೋ ಆ ಸಮಯದಲ್ಲಿ ಸರಿಯಾಗಿ ಯಾವ ರೀತಿ ಮಾಡ್ಕೊಂಡು ಬರ್ತಿದ್ರು ಅದೇ ರೀತಿ ಮಾಡಿಕೊಂಡು ನಾವು ಅವರ ಆಶೀರ್ವಾದನ ಪಡ್ಕೋಬೇಕು. ಇದಿಷ್ಟು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ಬೇಕು ಅಂತಿದ್ದು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.